ಪೌರಕಾರ್ಮಿಕರ ಹಿತ ಕಾಪಾಡಲು ಸರ್ಕಾರ ಸದಾ ಸಿದ್ಧವಿದ್ದು, ಶೀಘ್ರದಲ್ಲೇ ಪೌರಕಾರ್ಮಿಕರಿಗೆ ನೇರ ವೇತನ ಪಾವತಿಗೆ ಕ್ರಮ ವಹಿಸಲಾಗುತ್ತೆ ಅಂತ ಮಂಡ್ಯ ವಿಧಾನಸಭಾ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಅವರು ತಿಳಿಸಿದರು. ಅವರು ಇಂದು ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಪೌರಕಾರ್ಮಿಕರ ದಿನಾಚರಣೆ ಹಾಗೂ ಶ್ರಮಜೀವಿ ಪೌರಕಾರ್ಮಿಕರಿಗೆ ಸನ್ಮಾನ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿದರು. ಹಲವು ದಿನಗಳ ಬೇಡಿಕೆಯಾದ ಪೌರಕಾರ್ಮಿಕರ ನೇರ ವೇತನ ಪಾವತಿ ಸಂಬಂಧ ಕಡತ ಈಗಾಗಲೇ ಸರ್ಕಾರದ ಮುಂದಿದ್ದು, ಶೀಘ್ರದಲ್ಲೇ ಈ ಸಮಸ್ಯೆ ಬಗೆಹರಿಯಲಿದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಪೌರಕಾರ್ಮಿಕರಿಲ್ಲದೆ ಹೋದರೆ ನಗರವನ್ನ ಸ್ವಚ್ಛತೆಯಿಂದಿಡಲು ಸಾಧ್ಯವಿಲ್ಲ. ಕೊರೋನಾ ಸಂದರ್ಭದಲ್ಲಿ ಪೌರಕಾರ್ಮಿಕರು ಮಾಡಿದ ಸೇವೆಯನ್ನ ಇಡೀ ದೇಶ ನೋಡಿದೆ. ಪೌರಕಾರ್ಮಿಕರ ಸೇವೆ ಶ್ಲಾಘನೀಯವಾದುದು ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು. ಸರ್ಕಾರಗಳು ನಿಮ್ಮ ಸೇವೆಯನ್ನ ಗುರುತಿಸಿ ಸಾಕಷ್ಟು ಸೌಲಭ್ಯಗಳನ್ನು ಕಲ್ಪಿಸ್ತಾ ಇದೆ. ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಬೇಕು ಅಂತ ಕಿವಿಮಾತು ಹೇಳಿದರು.
ಗಳನ್ನ ಪೌರ ಕಾರ್ಮಿಕರು ಮಾಡಿಲ್ಲ ಅಂತ ಹೇಳಿದ್ರೆ ಇಡೀ ಊರು ಕೆಟ್ಟ ವಾಸನೆ ಬರುತ್ತೆ. ನೀವು ಒಂದು ವಾರ ಸ್ಟ್ರೈಕ್ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಇಡೀ ಜನಕ್ಕೆ ಗೊತ್ತಿದೆ. ಇಡೀ ಪ್ರಪಂಚದಲ್ಲಿ ನಿಮ್ಮ ಕಾರ್ಯವನ್ನ ಶ್ಲಾಘನೆ ಮಾಡ್ತಾರೆ. ಅದರಲ್ಲೂ ಕೊರೋನಾ ಅಂತ ಟೈಮಲ್ಲಿ ನೀವು ಮಾಡಿದಂಥ ಕಾರ್ಯವನ್ನ ಇಡೀ ಜಗತ್ತು, ಇಡೀ ಪ್ರಪಂಚ ಬಹಳ ವರ್ಷಗಳ ಕಾಲ ಪೌರ ಕಾರ್ಮಿಕರನ್ನ ನೆನ್ಕೊಳ್ಳುತ್ತೆ. ಸರ್ಕಾರಗಳು ಕೂಡ ನೀವು ಮಾಡ್ತಾ ಇರುವಂತ ಕೆಲಸಗಳನ್ನ ಗುರುತಿಸಿ ಕಾಲ ಕಾಲಕ್ಕೆ ನಿಮಗೆ ಬರಬೇಕಾದಂತ ಎಲ್ಲ ಸವಲತ್ತುಗಳನ್ನು ಕೂಡ ಆಯಾಯ ಸರ್ಕಾರಗಳು ಒದಗಿಸ್ತಾ ಬಂದಿದೆ. ಈಗ ನೀವೆಲ್ಲ ಏನು ಪೌರ ಕಾರ್ಮಿಕರ ನೇರ ಪಾವತಿಯನ್ನೇ ಸರ್ಕಾರ ಮಾಡಬೇಕು ಅನ್ನೋದು ನಾಗಣ್ಣಗೌಡರು ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಮ್ಮ ಮೇಲೂ ಕೂಡ ಒತ್ತಡ ಹಾಕ್ತಾ ಇದ್ದಾರೆ. ನಮ್ಮ ಸರ್ಕಾರ ನಿಮ್ಮ ಶೀಘ್ರದಲ್ಲೇ ಏನು ಪೌರ ಕಾರ್ಮಿಕರ ನೇರ ಪಾವತಿ ಫೈಲ್ ಈಗ ಫೈನಾನ್ಸ್ ಅಲ್ಲಿದೆ, ಇನ್ನ ಕೆಲವೇ ದಿನಗಳಲ್ಲಿ ಅದು ಆರ್ಡರ್ ಆಗಿ ನಿಮ್ಮ ಎಲ್ಲರಿಗೂ ನೇರ ಪಾವತಿಯನ್ನ ಮಾಡೋದಕ್ಕೆ ನಮ್ಮ ಸರ್ಕಾರ ಸಿದ್ಧ ಇದೆ. ಅದರಲ್ಲಿ ಏನು ಎರಡು ಮಾತಿಲ್ಲ. ನಾಗಣ್ಣಗೌಡರು ಯಾವಾಗ ಅವರ ಟೀಮ್ ಬಂದರೂ ಕೂಡ ಮುಖ್ಯಮಂತ್ರಿಗಳನ್ನ ನಾನು ಭೇಟಿ ಮಾಡಿಸೋಕೆ ಸಿದ್ಧನಿದ್ದೇನೆ. ನಾವು ನಿಮ್ಮ ನೇರ ಪಾವತಿ ಸಂಬಳವನ್ನ ಕೊಡೋದಕ್ಕೆ ನಮ್ಮ ಸರ್ಕಾರ ಶೀಘ್ರದಲ್ಲೇ ಕ್ರಮವನ್ನ ವಹಿಸುತ್ತೆ. ನಿಮ್ಮೆಲ್ಲರ ಕಾರ್ಯ ಬಹಳ ಅಚ್ಚುಕಟ್ಟಾಗಿ ಮಾಡಿ ನಗರವನ್ನ ಸುಂದರವಾಗಿ ಇಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಮಂಡ್ಯ ನಗರದಲ್ಲಿ ಸೂರು ಇಲ್ದಿರೋರಿಗೆ ಮನೆ ಕೊಡಬೇಕು ಅಂತೇಳಿ ಈ ಮುಂದಿನ 4 ವರ್ಷದಲ್ಲಿ 5,000 ಮನೆಗಳನ್ನ ಕೊಡುವಂತ ಗುರಿಯನ್ನ ಇಟ್ಕೊಂಡಿದೀವಿ. ಈಗ 600 ಮನೆ ರೆಡಿಯಾಗಿದೆ. ನಾನು ಮತ್ತೆ DC ಅವರು ಈ ಭಾನುವಾರ ಮೀಟಿಂಗ್ ಮಾಡ್ಬೇಕಾಯ್ತು. ಬರೋ ಭಾನುವಾರ ಮೀಟಿಂಗ್ ಮಾಡಿ ಒಂದು ನಿರ್ಧಾರಕ್ಕೆ ಬಂದು ಈ 600 ಮನೆಗಳನ್ನ ಹಂಚೋದಕ್ಕೆ ಮಂಡ್ಯ ನಗರದಲ್ಲಿ ಅಪ್ಲಿಕೇಶನ್ ತಗೊಂಡು ಅರ್ಹರಿಗೆ ಹಂಚುವಂತ ಕೆಲಸವನ್ನ ಶೀಘ್ರದಲ್ಲೇ ನಾವು ಮಾಡ್ತೀವಿ. 600 ಮನೆ ಆದ್ರ ನಂತರ ಇನ್ನು 4600 ಮನೆ, 400 ಮನೆ ಬರುತ್ತೆ. ಹಂತ ಹಂತವಾಗಿ ಕಟ್ಟುವಂತ ಕೆಲಸವನ್ನು ಮಾಡ್ತೀವಿ. ನಿಮ್ಮೆಲ್ಲರಿಗೂ ಸೈಟ್ ಕೊಡಬೇಕು ಅನ್ನೋದು ಬಹಳ ದಿನಗಳ ಬೇಡಿಕೆ. ಇದರಲ್ಲಿ ನಗರಸಭೆಯಲ್ಲೂ ಕೂಡ ಅದಕ್ಕೆ 30 ಲಕ್ಷ ರೂಪಾಯಿಯನ್ನ ಪೌರ ಕಾರ್ಮಿಕರಿಗೆ ಸೈಟ್ ಕೊಡೋದಕ್ಕೆ, 1 ಎಕರೆಗೆ ಕೊಡೋದಕ್ಕೆ ಸರ್ಕಾರ ಪೌರಾಡಳಿತ ಇಲಾಖೆ PDO.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಮಾತನಾಡಿ, ಈ ದಿನ ಪೌರಕಾರ್ಮಿಕ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಪೌರಕಾರ್ಮಿಕರು ಒಂದು ದಿನ ಒಟ್ಟಿಗೆ ಸೇರಿ ನಿಮ್ಮೆಲ್ಲರ ಭಾವನೆಗಳನ್ನು ಹಂಚಿಕೊಳ್ಳಲು ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತೆ. ಪ್ರತಿಯೊಂದು ವೃತ್ತಿಗೂ ಕೂಡ ಅವರದ್ದೇ ಆದ ಘನತೆ, ಗೌರವ, ಮಹತ್ವ, ಪ್ರಾಮುಖ್ಯತೆ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಪೌರಕಾರ್ಮಿಕರ ವೃತ್ತಿಯು ವಿಶೇಷವಾಗಿದ್ದು, ಇವರ ಕೆಲಸವನ್ನ ಯಾವ ವಿಧದಲ್ಲೂ ಅಳೆಯೋದಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಬ್ಬರು ಕೂಡ ಪೌರಕಾರ್ಮಿಕರ ಬಗ್ಗೆ ಅಪಾರವಾದಂತಹ ಗೌರವವನ್ನು ಇಟ್ಕೊಳ್ಬೇಕು. ಜೊತೆಗೆ ಅವರನ್ನ ಮಾತೃ ಹೃದಯದಿಂದ ನೋಡಬೇಕು. ಅವರ ಮೇಲೆ ವಿಶೇಷ ಕಾಳಜಿ, ಪ್ರೀತಿಯಿಂದ ಕಾಣಬೇಕು. ವಿಶೇಷ ಗೌರವಕ್ಕೆ ಪಾತ್ರರಾದವರು ಪೌರಕಾರ್ಮಿಕರು ಎಂದರು.
ಮಾಡ್ಕೋತಾನೆ. ಯಾಕೆ ಆ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಅವರು ಕೊನೆಯಲ್ಲಿ ಲಾಸ್ಟ್ ಅಲ್ಲಿ ಒಂದು ಬರೀತಾರೆ, ಪೌರ ಕಾರ್ಮಿಕರು ಅಂತ ಏನ್ ನಾವು ಕಸ ಗುಡಿಸೋರು ಅಂತ ಕರಿತೀವಿ, ಅವರು ಕೆಲಸ ಏನಂತ ಹೇಳಿದ್ರೆ ಅವರು ಶಿವನಿಗೂ ಕೂಡ, ಶಿವನ ದರ್ಶನಕ್ಕೂ ಕೂಡ ಮಿಗಿಲಾಗದ್ದು ಅಂತ ಹೇಳಿ. ಶಿವನ ದರ್ಶನಕ್ಕೂ ಮಿಗಿಲಾದ್ದು. ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾರಾದ್ರೂ ಬಂದು ಸೂರ್ಯನ ನೋಡ್ತೀರಲ್ಲ, ಆ ಸೂರ್ಯನ ನೋಡೋದರ ಜೊತೆಗೆ ಪೌರ ಕಾರ್ಮಿಕರ ಕಸ ಗುಡಿಸೋರು ನೀವು ನೋಡ್ಬೇಕು, ಅವಾಗ ನಿಮಗೆ ಮುಕ್ತಿ ದೊರಕುತ್ತೆ ಅಂತ ಹೇಳಿ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮನ್ನು ನೋಡ್ಬೇಕು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ ಒಂದು ಕಡೆ, ಶಿವನಿಗೂ ಮತ್ತೆ ಕಸ ಗುಡಿಸುವಂತ ಕೆಲಸಗಾರನಿಗೂ ಏನು ವ್ಯತ್ಯಾಸ ಇಲ್ಲ ಅಂತೇಳಿ. ಶಿವನ್ ಕೆಲಸ ಏನಂತ ಹೇಳಿದ್ರೆ ಇಡೀ ಜಗತ್ತನ್ನ ತಿಳಿ ಮಾಡೋದು, ಸ್ವಚ್ಛ ಮಾಡೋದು ಶಿವನ್ ಕೆಲಸ, ಕೊಳೆ ತೆಗೆಯೋದು ಶಿವನ್ ಕೆಲಸ. ಅದೇ ರೀತಿ ನಿಮ್ ಸಮಾಜದ ಕೊಳೆಯನ್ನ ತೊಳೆಯುವಂಥದ್ದು, ಸ್ವಚ್ಛ ಮಾಡೋದು ಕೆಲಸ ಯಾರು? ಪೌರ ಕಾರ್ಮಿಕರು. ಹಾಗಾಗಿ ಅವ್ರು ಹೇಳೋದೇನಂತ ಹೇಳಿದ್ರೆ, ಅವ್ರು ಕೊನೆಗೆ ಹೇಳ್ತಾರೆ, ನೀನು ಊರ ಜಲಗಾರ, ನಾನು ಜಗದ ಜಲಗಾರ ಅಂತ. ನಾನು ಜಗತ್ತನ್ನ ನಾನು ಏನ್ ಮಾಡ್ತೇನೆ, ಸ್ವಚ್ಛ ಮಾಡ್ತೇನೆ, ನೀನು ಊರನ್ನ ಸ್ವಚ್ಛ ಮಾಡ್ತೀಯ, ನನಗೂ ನಿನಗೂ ಏನು ವ್ಯತ್ಯಾಸ ಇಲ್ಲ. ಹಾಗಾಗಿ ಪೌರ ಕಾರ್ಮಿಕರನ್ನ ಶಿವನ ಸ್ಥಾನಕ್ಕೆ, ದೇವರ ಸ್ಥಾನಕ್ಕೆ ನಿಲ್ಲಿಸಿದಂತ ಕುವೆಂಪುರವರು, ಅದನ್ನು ಓದಿದ್ರೆ ನಮಗೆ ಅದ್ರ ಘನತೆ ಅರ್ಥ ಆಗ್ತದೆ. ಕೊನೆಯ ವಾಕ್ಯದಲ್ಲಿ ಅವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಪೌರ ಕಾರ್ಮಿಕರಿಗೂ ಮತ್ತು ಶಿವನಿಗೂ ಏನು ವ್ಯತ್ಯಾಸ ಅಂದ್ರೆ, ಅವ್ರು ಅದನ್ನೇ ಹೇಳೋದು, ಶಿವ ಜಗದ ಜಲಗಾರ, ಜಗತ್ತನ್ನ ತೊಳೆಯುವಂತ ಜಲಗಾರ, ಪೌರ ಕಾರ್ಮಿಕರು ಊರ ಜಲಗಾರ. ಹಾಗಾಗಿ ಪೌರ ಕಾರ್ಮಿಕರಿಗೂ ಶಿವನಿಗೂ ಏನು ವ್ಯತ್ಯಾಸ ಇಲ್ಲ ಅಂತೆ ಶಿವನ ಮಟ್ಟಕ್ಕೆ ಅವರು ತಗೊಂಡು ಹೋಗಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮೆಲ್ಲರ ಒಂದು ಘನತೆ, ನಿಮ್ಮೆಲ್ಲರ ಕೆಲಸ ನಿಜವಾಗ್ಲೂ ಕೂಡ ಅಂತ ಮಟ್ಟದಲ್ಲಿದೆ. ಹಾಗಾಗಿ ನೀವೆಲ್ಲರೂ ಕೂಡ ಮೊದಲ ಗೌರವಕ್ಕೆ ಪಾತ್ರರಾಗ.
ಆಗ್ತೀರಾ ಅಂತ ಹೇಳಿ.
ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲಿರುವ ಗಣ್ಯರನ್ನ ಗೌರವಿಸಲಾಯಿತು. ತದನಂತರ ಶ್ರಮಜೀವಿ ಪೌರಕಾರ್ಮಿಕರನ್ನ ಸನ್ಮಾನಿಸಲಾಯಿತು. ಜೊತೆಗೆ ಪೌರ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಆಯೋಜಿಸಲಾಗಿದ್ದ ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಂಡ್ಯ ನಗರಸಭೆಯ ಉಪಾಧ್ಯಕ್ಷ ಅರುಣ್ ಕುಮಾರ್, ಮಾಜಿ ಅಧ್ಯಕ್ಷ ಎಂಎಸ್ ಮಂಜು, ನಗರಾಭಿವೃದ್ಧಿ ಪೌರ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಎಂಬಿ ನಾಗಣ್ಣಗೌಡ, ನಗರಸಭೆ ಆಯುಕ್ತ ಕೃಷ್ಣಕುಮಾರ್, ನಗರಸಭೆ ಎಂಜಿನಿಯರ್ಗಳಾದ ರುದ್ರೇಗೌಡ, ನಗರಸಭೆ ಸದಸ್ಯರುಗಳಾದ ಮಂಜುಳಾ, ಮೀನಾಕ್ಷಿ, ಶ್ರೀಧರ್, ರವಿಕುಮಾರ್, ಪುಟ್ಟಸ್ವಾಮಿ, ಗೀತಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.